ಎಲ್ಲರಿಗೂ ನಮಸ್ಕಾರ. ನಾನು Guddappa Kengal ಅಂತ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ಗ್ರಾಮದ ನಿವಾಸಿಯಾಗಿರುತ್ತೇನೆ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಶ್ರೀ ಮಾಲತೇಶ ದೇವಸ್ಥಾನದ ದೇವಸ್ಥಾನದ ಅವ್ಯವಸ್ಥೆ ಮತ್ತು ಮೂಲಭೂತ ಸೌಕರ್ಯ ಇಲ್ಲ ಮತ್ತು ಆ ಆಡಳಿತ ವರ್ಗದವರ ಭ್ರಷ್ಟಾಚಾರದ ಬಗ್ಗೆ ತಮ್ಮ ಮುಂದೆ ನಾನು ಹಂಚಿಕೊಳ್ಳಲು ಬಯಸುತ್ತೇನೆ. ಏನು ಫಸ್ಟ್ ಆಫ್ ಆಲ್ ಆಗಿ ಶ್ರೀ ಮಾಲತೇಶ್ ದೇವಸ್ಥಾನ ನಾನ್ನೂರಿಂದ ಐನೂರು ವರ್ಷಗಳ ಇತಿಹಾಸವಿದೆ. ಈ ದೇವಸ್ಥಾನದ ರಾಜ್ಯ ಹೊರ ರಾಜ್ಯಗಳಿಂದ ಭಕ್ತಾದಿಗಳು ದರ್ಶನಕ್ಕಾಗಿ ಬರ್ತಾರೆ. ಈ ದೇವಸ್ಥಾನದಲ್ಲಿ ಏನಪ್ಪ ಮೂಲಭೂತ ಸೌಕರ್ಯ ಇಲ್ಲ ಅಂತ ಅಂದರೆ, ಬಂದಂಥ ಭಕ್ತಾದಿಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಮತ್ತು ಸರಿಯಾದ ರೀತಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ ಮತ್ತು ರೋಡಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅದೇ ರೀತಿಯಾಗಿ ಎಂಥ ಬಂದಂಥ ಭಕ್ತಾದಿಗಳಿಗೆ ರೂಮಿನ ವ್ಯವಸ್ಥೆ ಇಲ್ಲ. ಬಯಲುಗಳಲ್ಲಿ ತಮ್ಮ ಟೆಂಟ್ಗಳನ್ನು ಹಾಕ್ಕೊಂಡು ತಮ್ಮ ದೇವರ ದರ್ಶನವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಸಾರ್ವಜನಿಕ ಶೌಚಾಲಯ ಇಲ್ಲ. ಫಸ್ಟ್ ಆಫ್ ಆಲ್ ಆಗಿ ಸಾರ್ವಜನಿಕ ಶೌಚಾಲಯಗಳಿಲ್ಲ ಮತ್ತು ಸ್ನಾನದ ಗೃಹಗಳಿಲ್ಲ. ಇವೆಲ್ಲ ಸಮಸ್ಯೆಗಳಿಂದ ಭಕ್ತಾದಿಗಳು ಬೇಸತ್ತು ಹೋಗಿದ್ದಾರೆ. ಆದ್ದರಿಂದ ನಾನು ಭಕ್ತಾದಿಗಳ ಬಾಯಲ್ಲಿ ಹಲವಾರು ಸತಿ ಈ ಈ ಮಾತುಗಳನ್ನು ಕೇಳಿ ನಾನು ಬೇಸತ್ತು ಈ ವಿಡಿಯೋ ಮಾಡುವ ಉದ್ದೇಶವನ್ನು ಮಾಡಿದ್ದೇನೆ. ಎಲ್ಲ ಕರ್ನಾಟಕ ಜನತೆಗೆ ಆ ದೇವಸ್ಥಾನದ ಅವ್ಯವಸ್ಥೆ ಬಗ್ಗೆ ಗೊತ್ತಾಗಲಿ, ಆ ದೇವಸ್ಥಾನದ ಆಡಳಿತ ಮಂಡಳಿಯ ಬಗ್ಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಒಂದು ಆಡಳಿತ ಮಂಡಳಿಯು ಜಿಲ್ಲಾ ನ್ಯಾಯಾಧೀಶರು ಧಾರವಾಡದ ಅವರ ಹುಕುಮ ಪ್ರಕಾರ ಇದು ಆಡಳಿತ ಮಂಡಳಿ ನಡೀತಾ ಬಂದಿದೆ. ಸುಮಾರು ಆ ದೇವಸ್ಥಾನದ ಬೈಲಾ ಪ್ರಕಾರ ಪ್ರತಿ ಐದು ವರ್ಷಕ್ಕೊಮ್ಮೆ ಆಡಳಿತ ಮಂಡಳಿ ಬದಲಾವಣೆ ಆಗಬೇಕು. ಆದರೂ ಸಹಿತ ಆಗ್ತಾ ಇಲ್ಲ. ಮೂವತ್ತು ವರ್ಷಗಳಿಂದ ಒಂದೇ ಆಡಳಿತ ಮಂಡಳಿ ಕಾರ್ಯನಿರ್ವಹಿಸ್ತಾ ಬಂದರೂ ಸತಿಗೆ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇಲ್ಲ. ಅವರ ಮನೆಗಳು ಏನಪ್ಪ ಅಂದ್ರೆ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಅವರು ಸದ್ಯ ಅಧ್ಯಕ್ಷರು, ಹಲವು ಸದಸ್ಯರು, ಹಲವಾರು ಆಡಳಿತ ಮಂಡಳಿ ವರ್ಗದವರು ಎಲ್ಲರೂ ಎಲ್ಲ ಈ ಮನೆಗಳು ಮತ್ತು ಅವರ ಅಭಿವೃದ್ಧಿ ಆಗ್ತಾಯಿದ್ರೆ ಹೊರತು ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಭಕ್ತಾದಿಗಳು ಕೊಟ್ಟಂಥ ಹಣ ದುರುಪಯೋಗ ಆಗ್ತಾ ಇದೆ, ಭ್ರಷ್ಟಾಚಾರದಿಂದ ಪೋಲಾಗ್ತಾ ಇದೆ. ಅದ ಅದಕ್ಕೋಸ್ಕರ ಆಡಳಿತ ಮಂಡಳಿಯಲ್ಲಿ ಸರಿಯಾದ ರೀತಿಯ ಲೆಕ್ಕಪತ್ರಗಳಿಲ್ಲ. ಯಾವುದೇ ರೀತಿಯ ಸಾರ್ವಜನಿಕ ಹಿತಾಸಕ್ತಿಯಿಂದ ಕಾಣಿಕೆ ಡಬ್ಬಿ ಆಗಲಿ, ಪ್ರತಿಯೊಂದು ಚಿನ್ನಾಭರಣ ಆಗಲಿ ಯಾವುದೇ ರೀತಿಯ ಲೆಕ್ಕ ಕೊಡ್ತಾ ಇಲ್ಲ. ಗೋರ್ಮೆಂಟಿಗೂ ಸತಿಗೂ ಈ ಲೆಕ್ಕ ಕೊಡ್ತಾ ಇಲ್ಲ ಅನ್ನೋ ಒಂದು ನಮಗೆ ಮಾಹಿತಿ ಸಿಕ್ಕಿದೆ. ಅದು ಜಿಲ್ಲಾಧಿಕಾರಿಗಳು ಹಲವಾರು ಸತಿಗೆ ಲೆಕ್ಕರ ಲೆಕ್ಕ ಅವರಿಗೆ ಲೆಕ್ಕಪತ್ರಗಳ ಬಗ್ಗೆ ಲೆಟರ್ನ ಹಾಕಿದರೂ ಆ ದೇವಸ್ಥಾನದವರು ಯಾವುದೇ ರೀತಿಯ ಉತ್ತರ ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಸರ್ವಾಧಿಕಾರ ತೋರ್ತಾ ಇದೆ. ಕೆಲವು ದುಡ್ಡಿನ ಧ ಏನಪ್ಪ ಅಂದ್ರೆ ಪ್ರಬಲದಿಂದ ಕೆಲವು ಕೆಲವು ಅಧಿಕಾರಿಗಳು ತಮ್ಮ ಬಾಯನ್ನು ಮುಚ್ಚಿಕೊಂಡು ಆರಾಮ ಇದ್ದಾರೆ. ಆದ್ದರಿಂದ ದಯವಿಟ್ಟು ಈ ದೇವಸ್ಥಾನವೂ ಕೂಡ ಒಂದು ಭ್ರಷ್ಟಾಚಾರದ ಇದರಲ್ಲಿ ಸಿಲುಕಿಸಬೇಡಿ. ಆ ದೇವಸ್ಥಾನವನ್ನು ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಒಂದು ಚೆನ್ನಾಗಿ ಅದನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ನಮ್ಮದಾಗಿದೆ. ಆದ್ದರಿಂದ ಈ ದೇವಸ್ಥಾನದ ಮಂಡಳಿ ಬದಲಾವಣೆ ಆಗಬೇಕು ಫಸ್ಟ್ ಆಫ್ ಆಲ್. ಇದಕ್ಕೆ ಭಕ್ತಾದಿಗಳ ಸಹಕಾರ ಮತ್ತು ಎಲ್ಲ ಶಾಸಕರ ಸಹಕಾರ, ಮುಖ್ಯಮಂತ್ರಿಗಳ ಸಹಕಾರ, ಜಿಲ್ಲಾ ಅಧಿಕಾರಿಗಳ ಸಹಕಾರ, ಜಿಲ್ಲಾ ಆಡಳಿತ ಶಸ್ತ್ರ ನ್ಯಾಯಾಧೀಶರ ಸಹಕಾರ ಇದಕ್ಕೆ ಬೇಕು ಅಂತ ನಾನು ಕೇಳಲ್ಪಡುತ್ತೇನೆ. ಅದೇ ರೀತಿಯಾಗಿ ಹಲವಾರು ಚಿನ್ನಾಭರಣಗಳು ಇದ್ದರೂ ಪ್ರತಿ ವರ್ಷ ಅಲಂಕಾರ ಮಾಡ್ಬೇಕನ್ನೋ ಒಂದು ಉದ್ದೇಶ ಇದು ಏನಪ್ಪ ಅಂದರೆ ಬೈಲಾ ಪ್ರಕಾರ ಇದ್ದರೂ ಸತಿಗೆ ದೇವಸ್ಥಾನದ ದೇವರಿಗೆ ಅಲಂಕಾರ ಮಾಡ್ತಾ ಇಲ್ಲ ಚಿನ್ನಾಭರಣದಿಂದ. ಮತ್ತು ಒಂದು ಕೋಟಿ ರೂಪಾಯಿ ಪ್ರತಿ ವರ್ಷ ಆದ ಇದೇನಪ್ಪ ಆದಾಯ ಬಂದರೂ ಸತಿಗೆ ಸ ಯಾವುದೇ ರೀತಿಯ ಮೂಲಭೂತ ಸೌಕರ್ಯವನ್ನು ಕಲ್ಪಿಸ್ತಾ ಇಲ್ಲ. ಅದೇ ಅದು ಅದು ಭಾಳ ಅವ್ಯವಹಾರ ನಡೀತಾ ಇದೆ ಅಲ್ಲಿ. ಮತ್ತು ಹಲವಾರು ಏನಪ್ಪ ಅಂದ್ರೆ ದೇ ಪುರಾತನ ಕಾಲದಿಂದ ಬಂದಂತಹ ಎಲ್ಲ ಏನಪ್ಪ ಅಂದ್ರೆ ದೇವರುಗಳು ಇದು ಏನಾಗ್ತದೆ ಮುಕ್ಕಾಗಿವೆ ಅಲ್ಲಿ. ಮುಕ್ಕಾಗಿದ್ರೆ ಅದನ್ನು ಹೊಸದಾಗಿ ಮಾಡುವ ಪ್ರಯತ್ನ ಮಾಡ್ತಾಯಿಲ್ಲ. ಅದೇ ರೀತಿಯಾಗಿ ಅಲ್ಲಿ ಒಳಗಡೆ ಪ್ರತಿಯೊಂದು ಏನಪ್ಪ ಅಂದ್ರೆ ಹೋಟೆಲ್ ಇರೋಂಗಿಲ್ಲ, ಹೋಟೆಲ್ ಇದೆ ಅಲ್ಲಿ, ಎಲ್ಲ ರೀತಿಯಿಂದ ಹೋಟೆಲ್ ಇದೆ, ಪ್ರತಿಯೊಂದು ಏನಪ್ಪ ಅಂದ್ರೆ ಗಲೀಜಿದೆ. ಆ ದೇವಸ್ಥಾನ ಅಂತ ಕಾಣ್ತಾ ಇಲ್ಲ ನಮಗೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ ಶ್ರೀ ಮಾನ್ಯ ಸಿದ್ದರಾಮಯ್ಯರು ಒಂದು ವರ್ಷದಿಂದ ಒಂದು ವರ್ಷದಿಂದ ಅದನ್ನು ಪ್ರಾಧಿಕಾರ ಮಾಡಬೇಕಂತ ವಿಚಾರ ಮಾಡಿದ್ದರು. ಇದು ಮೈಲಾರ ದೇವರಗುಡ್ಡ ಪ್ರಾಧಿಕಾರ ಅಂತ ಒಂದು ಘೋಷಣೆಯನ್ನು ಮಾಡಿದರೂ ಸತಿಗೆ ಆ ಘೋಷಣೆಗೆ ಆ ಆಡಳಿತ ಮಂಡಳಿ ಸ್ಟೇಯನ್ನು ಮಾಡಿದ್ದಾರೆ. ಎದಕ್ಕೋಸ್ಕರ ಅದು ಸ್ಟೇ ಮಾಡ್ತಿದ್ದಾರೆ ಅಂತ ಅದು ಗೊತ್ತಾಗ್ತಾ ಇಲ್ಲ. ಯಾವುದು ಜನರು ಕ್ವಶನ್ ಮಾಡಿದರೂ ಯಾವುದೇ ರೀತಿ ಆನ್ಸರ್ ಮಾಡ್ತಾ ಇಲ್ಲ. ಮತ್ತು ಅಲ್ಲಿ ಸಾರ್ವಜನಿಕ ಮಾಹಿತಿ ಪ್ರಕಾರ ಏನಪ್ಪ ಅಂದ್ರೆ ಸಾರ್ವಜನಿಕರ ಮಾಹಿತಿ ಏನಾರ ಕೇಳಿದರೆ ಅವರು ಯಾವುದೇ ರೀತಿಯ ಮಾಹಿತಿ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಇದು ಏನಪ್ಪ ಚೇಂಜ್ ಆಗ್ಬೇಕಂದ್ರೆ ಎಲ್ಲ ಮೀಡ್ಯಾದವರು ಅಲರ್ಟ್ ಆಗಿ ಆ ದೇವಸ್ಥಾನದ ನೀವೇನು ಇನ್ವೆಸ್ಟಿಗೇಷನ್ ಮಾಡಬೇಕು. ಆ ದೇವಸ್ಥಾನದ ಬಗ್ಗೆ ನೀವು ಎಚ್ಚರಿಕೆ ಎಲ್ಲ ಮೀಡ್ಯಾದವರಿಗೆ ನಾನು ಹೇಳ್ತಾ ಇದ್ದೇನೆ. ಎಲ್ಲ ಮೀಡ್ಯಾದವರು ಅದನ್ನು ಎಲ್ಲ ಅಂತಿಂಥ ದೇವಸ್ಥಾನದ ಬಗ್ಗೆ ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಾ, ಆದರೆ ಶ್ರೀ ಮಾಲತೇಶ್ ದೇವಸ್ಥಾನದ ಬಗ್ಗೆ ಎಲ್ಲ ಮೀಡಿಯಾದ ಮಾಧ್ಯಮದ ಎಲ್ಲರಿಗೂ ನಾನು ಒಂದು ರಿಕ್ವೆಸ್ಟ್ ಅಂದ್ರೆ ಅದರ ಬಗ್ಗೆ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು. ಅದರ ಸತ್ಯ ಸಂಗತಿಗಳನ್ನು ಎಲ್ಲ ಜನರಿಗೆ ನೀವು ತಿಳಿಸ್ಬೇಕಂತ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದಕ್ಕೆ ಎಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಪ್ಪ ಅಂದ್ರೆ ತಹಶೀಲ್ದಾರೇ ಇದ್ದಾರೆ, ಆಮೇಲೆ ಏನಪ್ಪ ಅಂದ್ರೆ ಚಿತ್ರದುರ್ಗದಲ್ಲಂತೂ ಪಿ ಎಸ್ ಮಂಜುನಾಥ್ ಅಧ್ಯಕ್ಷರಿದ್ದಾರೆ. ಅವರಂತೂ ನಮ್ಮೂರಿಗೆ ಬಂದದ್ದೇ ನೋಡಿಲ್ಲ ನಾವು. ಅವರು ಎದಕ್ಕೆ ಅಧ್ಯಕ್ಷರಾಗ್ಯಾರ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರ ಅವರಿಗೆ ಹಲವಾರು ಮೌಖಿಕವಾಗಿ ಮತ್ತು ಲೆಟರ್ ಮುಖಾಂತರ ದೇವಸ್ಥಾನಕ್ಕೆ ಅರ್ಜಿ ಕೊಟ್ಟು ಸತಿಗೆ ಮೂಲಭೂತ ಸೌಕರ್ಯ ಭಕ್ತಾದಿಗಳಿಗೆ ದೊರೀತಾ ಇಲ್ಲ. ಮತ್ತು ಆಡಳಿತ ಮಂಡಳಿ ಬಂದಂಥ ದುಡ್ಡನ್ನು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಕೊಟ್ಟಿಲ್ಲ. ಮತ್ತು ಹಲವಾರು ಏನಪ್ಪ ಅಂದ್ರೆ ಸಿಬ್ಬಂದಿಗಳನ್ನು ಯಾವ ಹರಿತ ಮುಖಾಂತರ ಅವರು ಅಪಾಯಿಂಟ್ ಮಾಡ್ಕೊಂಡಿರೋದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇನ್ನೂ ಅನೇಕ ಭ್ರಷ್ಟಾಚಾರಗಳು ಅಲ್ಲಿ ನಡೀತಾ ಬರ್ತಾ ಇದ್ದಾವೆ. ಹಲವಾರು ಚೋರ್ ಏನಪ್ಪ ಅಂದ್ರೆ ಕಳ್ಳತನ ನಡೀತಾ ಇದೆ, ಆದರೂ ಯಾವುದೇ ಆ್ಯಕ್ಷನ್ ಇಲ್ಲ. ಹಲವಾರು ದೇವಗಳನ್ನು ಏನೇನೋ ಅವ್ಯವಹಾರಗಳು ನಡೀತಾ ಇದೆ, ಅದಕ್ಕೆ ಯಾವುದೇ ರೀತಿಯಿಂದ ಇದಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಹೇಳ ಏನು ಇಚ್ಛೆಪಡ್ತೇನೆ ಅಂತಂದ್ರೆ, ಆ ದೇವಸ್ಥಾನದಲ್ಲಿ ಸಂಪೂರ್ಣ ಆಡಳಿತ ಮಂಡಳಿಯ ಜವಾಬ್ದಾರಿ ಏನಪ್ಪ ಅಂದರೆ ಏನು ಕೆಟ್ಟು ಹೋಗಿದೆ, ಕೆಳಗೆಟ್ಟು ಹೋಗಿದೆ ಅಂತ ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೆ ನಾನು. ಆದ್ದರಿಂದ ಸಮಿತಿ ಮೊದಲು ಬದಲಾವಣೆ ಆಗಬೇಕು. ಆ ಬದಲಾವಣೆ ಆಗಬೇಕು ಅಂತ ಅಂದವರು ಕಮೆಂಟ್ ಮೂಲಕ ಏನು ಪರಿಹಾರ ಆಗ್ಬೇಕು ಅಂತ ನಾವು ನಮ್ಮ ಮುಂದೆ ಹೇಳ್ಬೇಕು ಅಂತ ತಮ್ಮಲ್ಲಿ ಕೇಳ್ತೇನೆ. ಜೈ ಹಿಂದ್, ಜೈ ಭಾರತ್.